ನಮಸ್ಕಾರ. ಇವತ್ತು ನಮ್ಮ ಜೊತೆ ವಿಶೇಷ ಅತಿಥಿಯಾದಂಥ ಶ್ರೀಕಾಂತ್ ಪರಶುರಾಮ್ ಕುಂಬಾರವರಿದ್ದಾರೆ. ಅವರು ಸಾಕಷ್ಟು ಕೃಷಿಯಲ್ಲಿ ಇವತ್ತು ಕಬ್ಬಿನ ಆಲೆ ಮನೆ ತಯಾರು ಮಾಡಿದ ಮಾಡಿಕೊಂಡು ಅದ್ರ ಜೊತೆಗೆ ಬೇಕಾದಂಥ ಸಲಕರಣೆಗಳು, ಆಮೇಲೆ ಕಬ್ಬಿನಿಂದ ಬೆಲ್ಲ ಅಷ್ಟೇ ಅಲ್ಲ, ಹಲವಾರು ವಿಶೇಷ ಐಟಮ್ಗಳನ್ನು ರೆಡಿ ಮಾಡಿದ್ದಾರೆ. ಇವತ್ತು ಕಬ್ಬಿನ ಪೌಡ್ರ್ ಅಂದರೆ ಬೆಲ್ಲದ ಪೌಡ್ರ್ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಸಾಲಿಡ್ ವೇಸ್ಟ್ ಆಗಿರ್ಬೋದು, ಇದ್ರಲ್ಲಿ ಸಾಕಷ್ಟು ನಾವು ಆಗ್ತಾರೆ ಹೇಳಿದರು. ವಿಶೇಷ ಅದರ ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಶ್ರೀಕಾಂತ್ ಸರ್, ಈಗ ನೀವು ಇಷ್ಟೆಲ್ಲ ಕಬ್ಬು ನಿಮ್ಮ ನಿಮ್ಮ ಜಮೀನಲ್ಲೇ ಕಬ್ಬು ಬೆಳೀತಾ ಇದ್ದೀರಿ. ಈಗ ಬೆಲ್ಲ ಮಾಡಬೇಕಾದ್ರೆ ಬೆಲ್ಲದ ನಿರ್ವಹಣೆ, ಬೆಲ್ಲ ಹ್ಯಾಂಗೆ ತಯಾರು ಮಾಡ್ಬೇಕು ಅನ್ನೋದು ಗುರುತಿರಬೇಕು. ಅದಕ್ಕಿಂತ ಮುಂಚೆ ಕಬ್ಬು ಯಾವ ರೀತಿ ಬೆಳಿಬೇಕು, ಹೆಂಗೆ ಬೆಳಿಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಕಬ್ಬಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿರಿ.
ಒಂದು ಕಬ್ಬು ಬೆಳೆ ಅಂತ ಬಂದಾಗ ಇದು ವಾರ್ಷಿಕ ಬೆಳೆ, ಹನ್ನೆರಡು ತಿಂಗಳದ ಬೆಳೆ ಆಗಿದೆ ಕಬ್ಬು. ಮುಂಚೆ ಎಲ್ಲ ನಾವು ಭಾಳ ಕಡಿಮೆ ಅಂತರದ ಸಾಲಿನಲ್ಲಿ ಒಂದು ಕಬ್ಬನ್ನು ನಾಟಿ ಮಾಡ್ತಾ ಇದ್ವಿ. ಆಮೇಲೆ ನಾವು ಏನು ಸುಧಾರಿತ ತಳಿಗಳ ಬಂದ ನಂತರ ಒಂದು ಹೆಚ್ಚಿನ ಅಂತರವನ್ನು ಕೊಟ್ಟು ನಾವು ಕಬ್ಬನ್ನು ನಾಟಿ ಮಾಡ್ತಾ ಇದ್ವಿ. ಈಗ ಒಂದು ಐದು ಐದು ಸಾಲಿನ ಸಾಲಿಗೆ ಐದು ಅಡಿ ನಾವು ಅಂತರವನ್ನು ಕೊಟ್ಟು ಸಾಲಿನ ನಾಟಿ ಮಾಡಿದ್ವಿ. ಆಮೇಲೆ ಅದಾದಮೇಲೆ ನಾವು ಎರಡು ಸಾವಿರದ ಆರರಿಂದ ಆರಕ್ಕಿಂತ ಮುಂಚೆನೆ ನಮ್ಮ ಇಡೀ ತೋಟಕ್ಕೆ ನಾವು ಡ್ರಿಪ್ಪನ್ನು ಅಳವಡಿಸ್ಕೊಂಡಿದ್ದೀವಿ ನಾವು. ಹಾಗಾಗಿ ನಮ್ಮ ನೀರಿನ ಉಳಿತಾಯ ಕೂಡ ಅದನ್ನು ಮಾಡ್ತಾ ಇದ್ವಿ. ಮತ್ತು ನಾವು ಏನಾದರೂ ಸಾವಯವ ಪದ್ಧತಿಯಲ್ಲಿ ನಾವು ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಅಥವಾ ಯಾವುದೇ ಜೈವಿಕ ಗೊಬ್ಬರಗಳನ್ನು ನಾವು ಕೊಡಬೇಕಾದ್ರೆ ನಾವು ಡ್ರಿಪ್ ಮುಖಾಂತರನೇ ಕೊಡ್ತಾ ಇದೀವಿ ನಾವು. ಹಾಗಾಗಿ ನಾವು ಈಗ ಸುಧಾರಿತ ಪದ್ಧತಿಯಲ್ಲಿ ಕಬ್ಬನ್ನು ಬೇಸಾಯ ಮಾಡಬೇಕಾದ್ರೆ ನಾವು ಸಸಿಗಳನ್ನ ನಾಟಿ ಮಾಡ್ತೀವಿ, ಮತ್ತೆ ಸಾಲುಗಳ ಅಂತರವನ್ನ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಒಂದು ಎಕರೆಗೆ ಏನು ಸ ಇದನ್ನ ಇದೆ ಹೆಲ್ದಿ ಅಂತಾರೆ, ಒಂದು ಆರೋಗ್ಯಕರ ಒಂದು ಏನು ಸಸಿಗಳ ಸಂಖ್ಯೆಯನ್ನು ಕಾಪಾಡಬೇಕಾಗಿದೆ. ಒಂದು ಎಕರೆಗೆ ನಲವತ್ತು ಸಾವಿರ ಸಸಿಗಳ ಸಂಖ್ಯೆನ ನಾವು ಕಾಪಾಡ್ಕೊಂಡು ಅದನ್ನ ಒಳ್ಳೆಯ ಒಂದು ಗುಣಮಟ್ಟದ ಕಬ್ಬನ್ನು ನಾವು ಉತ್ಪಾದನೆ ಮಾಡಲಿಕ್ಕೆ ನಾವು ಒಂದು ಯಶಸ್ಸನ್ನು ಕಂಡಿದ್ದೀವಿ. ಇದು ನಿರಂತರ ಒಂದು ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಇದು ನಿರಂತರ ಪ್ರಯತ್ನದಿಂದ ಅದು ಇವತ್ತು ನಮ್ಮ ಒಂದು ಕನಸು ಸಾಕಾರ ಆಗಿದೆ ಅಂತ ಹೇಳಿದ್ವಿ.
ಈಗ ಇಲ್ಲಿ ನೀವು ಸಾಕಷ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಕಬ್ಬಿನಲ್ಲಿ ಸಾಕಷ್ಟು ಡ್ರಿಪ್ ಥರನೂ ಮಾಡಿದ್ದೀರಿ. ಈ ಡ್ರಿಪ್ ಲೈನಲ್ಲಿ ಸೆಂಟ್ರಲ್ ಬಿಟ್ಟರೆ ಎರಡೂ ಬದಿಗೆ ನೀರು ಉಣ್ತದೆ, ಈ ಕಡೆಯಿಂದ ಆ ಕಡೆಯಿಂದ.
ಹೌದು,
ಈಗ ನಮ್ಮಲ್ಲಿ ಏನು ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ರೈತರು ಈ ಫ್ಲಡ್ ಇರಿಗೇಷನ್ ಮೇಲೇ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಸಮಸ್ಯೆ ಇಲ್ಲಿ ಕಾಣಿಸ್ತಾ ಇದೆ ಅಂತಂದ್ರೆ, ಬೇಸಿಗೆ ಟೈಮಲ್ಲೇನು ಈ ಡ್ರಿಪ್ಪನ್ನು ಈ ನವಿಲಾಗಲಿ ಇದು ಆಗಲಿ ಅವು ಅಳಿಲು ಅದು ಹಿಂಗೆ ಡ್ರಿಪ್ ಪೈಪ್ ಕಟ್ ಮಾಡ್ತಾವೆ, ಆ ಥರದ್ದು ಯಾವುದಾದ್ರೂ ಸಮಸ್ಯೆ ನಿಮ್ಮಲ್ಲಿ ಆಗಿಲ್ವಾ?
ಇಲ್ಲ, ಸಮಸ್ಯೆಗಳು ಅವೆಲ್ಲ ರೈತರಲ್ಲಿ ಬರುತ್ತೆ, ನಮ್ಮ ಅಲ್ಲಿ ಬಂದಿದ್ದಾವೆ.
ಹ್ಞೂ
ಬಟ್ ಅದನ್ನು ನಾವು ಹೆಂಗೆ ಸ ಇದನ್ನ ಕ ನಿರ್ವಹಣೆ ಮಾಡಿ ಅದನ್ನು ಹೆಂಗೆ ಔಟ್ಕಮ್ ಮಾಡಿದ್ವಿ ಅಂತಂತ ಕೇಳ್ಬೇಕಂದ್ರೆ, ಒಂದು ನಾವು ಭಾಳ ಕಡಿಮೆ ಅಂತರ ಸಾಲುಗಳನ್ನ ಕೊಟ್ಟಾಗ ಇಲಿಗಳ ಕಾಟಗಳು ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಕಬ್ಬು ಬೆಳೆದ ಎತ್ತರವಾಗಿ ಬೆಳೆದು ಕಬ್ಬು ಬಿದ್ದಾಗ ಅದು ಅವಾಗ ಇಲಿಗಳ ಕಾಟ ಜಾಸ್ತಿ ಆಗುತ್ತೆ. ಅವು ಕ ಸಾಮಾನ್ಯವಾಗಿ ಬರ್ತಕ್ಕಂಥವೆ.
ಹ್ಞೂ
ಆವಾಗ ಏನು ಮಾಡ್ಬೇಕಂದ್ರೆ ಇಲಿಗಳ ಕಾಟ ಕಡಿಮೆ ಮಾಡ್ಲಿಕ್ಕೆ ಅಂತಂದರೆ ನಾವೇನು ಈ ನ್ಯಾಪ್ತಲಿನ್ ಗುಳಿಗೆ ಬರ್ತಾವಲ್ಲ ಅವನ್ನ ನಾವು ಅಲ್ಲಲ್ಲಿ ನಾವು ಇಡೋದ್ರಿಂದ ಒಂದಿಷ್ಟು ಇಲಿಗಳನ್ನು ಹತೋಟಿ ಮಾಡ್ಬೋದು.
ಹ್ಞೂ
ಇಲ್ಲ ಅಂತಂದರೆ ಈ ಡ್ರಿಪ್ಪನ್ನು ಏನು ನಾವು ಕೊಡ್ತೀವಲ್ಲ ಅಲ್ಲಿ ಇಲಿಗಳಿಗೆ ಅವು ಕ ಕಟ ಏನಾದರೂ ಅವು ಕ ಕತ್ತರಿಸಿದ ನಂತರ ಅದಕ್ಕೆ ಕುಡಿಲಿಕ್ಕೆ ನೀರು ಬೇಕಾದ ಕಾರಣಕ್ಕಾಗಿಯೇ ಅವು ಡ್ರಿಪ್ಪಿನ ಪೈಪನ್ನು ಕಟ್ ಮಾಡ್ತವೆ.
ಹ್ಞೂ
ಹಾಗಾಗಿ ನೀರಿನ ವ್ಯವಸ್ಥೆ ನಾವು ಏನಾದರೂ ಅನುಕೂಲ ಸು ಹೊಲ ತೋಟದ ಸುತ್ತಮುತ್ತ ನಾವು ಮಾಡಿದ್ದಾದರೆ ಆ ಇಲಿಗಳ ಹತೋಟಿಯನ್ನು ನಾವು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಮೇಜರಾಗಿ ಈ ಸದ್ದ ಇಲಿಗಳು ಮತ್ತು ಈ ಅಳಿಲು ಕಟ್ ಮಾಡ್ಬೇಕಾದ್ರೆ ನೀರಿನಗೋಸ್ಕರನೇ ಕಟ್ ಮಾಡ್ತಾವೆ.
ಹೌದು,
ಬಟ್ ಅಲ್ಲಲ್ಲಿ ನಾವು ನೀರು ಇಡೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು.
ಪರಿಹಾರನ ಅಲ್ಪ ಮಟ್ಟಿನ ಪರಿಹಾರನ ಕಂಡುಕೋಬೋದು.
ಹಾಂ, ಅಲ್ಪ ಮಟ್ಟದ ಪರಿಹಾರ ಕಂಡ್ಕೋಬೋದು. ಇನ್ನು ಬೇರೆ ಬೇರೆ ರೀತಿ ಅಂತಂದ್ರೆ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದೀರಿ, ಇಲ್ಲೆಲ್ಲ ಓಡಾಡಲಿಕ್ಕೆ ಇದು ಎಲ್ಲ ಒಂದು ಅಂದರೆ ಬೆಳಕು ಬೀಳ್ತದೆ, ಇದು ಬೀಳ್ತದೆ, ಆ ರೀತಿಯಿಂದನೂ ಕೂಡ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗ್ಬೋದು.
ಹೌದು ಹೌದು. ಮತ್ತು ಈ ಗ್ಲಿಸರಿಡಿಯಾನ ಬದುಗಳ ಸುತ್ತಮುತ್ತ ನೆಡೋದ್ರಿಂದ ಕೂಡ ನಾವು ಇಲಿಗಳ ಕಾಟವನ್ನು ಹತೋಟಿ ಮಾಡಲಿಕ್ಕೆ ಅನುಕೂಲ ಆಗಿದೆ.
ಹ್ಞೂ
ಈಗ ಡ್ರಿಪ್ಪಿನ ಪೈಪ್ ಅಷ್ಟೇ ಅಲ್ಲದೆ ನಮ್ಮ ಜಮೀನದಲ್ಲಿರ್ತಕ್ಕಂಥ ತೋಟದ ಮನೆಗಳಾಗಿರ್ಬೋದು, ಅಥವಾ ದನಗಳ ಶೆಡ್ ಹತ್ರ ಆಗಿರ್ಬೋದು, ಅಥವಾ ನಾವೇನು ಕಣಿಕಿ ಬಣವಿ ಬಿಟ್ಟಿರ್ತೀವಲ್ಲ ಅಲ್ಲಿ ಆಗಿರ್ಬೋದು, ರವದಿ ಬಣವಿ ಹತ್ರ ಇಲಿಗಳ ಕಾಟ ಸಾಮಾನ್ಯವಾಗಿ ತೋಟಗಳಲ್ಲಿ ಜಾಸ್ತಿ ಇರ್ತದೆ.
ಹ್ಞೂ
ಹಾಗಾಗಿ ಅದನ್ನು ನಾವು ತಪ್ಪಿಸ್ಲಿಕ್ಕೆ ಈ ಗ್ಲಿಸರಿಡಿಯಾ ಏನು ಗೊಬ್ಬರ ಗಿಡ ಬರ್ತದೆ ಅದನ್ನು ನಾವು ಕಟ್ ಮಾಡಿ ಅಲ್ಲೆಲ್ಲ ತಪ್ಪಲಗಳನ್ನು ಹಾಕೋದ್ರಿಂದ ಕೂಡ ಅದನ್ನು ವಿಕರ್ಷಣ ಗುಣ ಇರೋದ್ರಿಂದ ಅಲ್ಲಿ ಇಲಿಗಳ ಒಂದು ಇದನ್ನು ಕಡಿಮೆ ಮಾಡಲಿಕ್ಕೆ, ಆ ಹಾವಳಿಯನ್ನು ಕಡಿಮೆ ಮಾಡಲಿಕ್ಕೆ ಅದು ಕೂಡ ಹೆಚ್ಚು ಒಂದು ಅನುಕೂಲ, ಅತ್ಯಂತ ರೈತರ ಜಮೀನಲ್ಲಿ ಸಿಗ್ತಕ್ಕಂಥ ಒಂದು ಸರಳ ವಿಧಾನ ಅಂತ ನಾನು ಅದನ್ನು ಅಳವಡಿಸ್ಕೊಂಡು ಅದನ್ನು ಪ್ರಯೋಗ ಮಾಡಿ ಸಕ್ಸಸ್ ಆಗಿದ್ದೀನಿ.
ಹ್ಞೂ ಹ್ಞೂ ನೋಡಿದ್ರಲ್ಲ ವೀಕ್ಷಕರೀಗ ನಾವು ಕಬ್ಬು ಬೆಳಿಬೇಕಾದ್ರೆ ಸಾಕಷ್ಟು ವಿಧಾನಗಳದಾವು. ಆ ವಿಧಾನಗಳನ್ನ ನಾವು ಅನುಸರಿಸಿಕೊಂಡಿದ್ದೆ ಅದರಲ್ಲಿ ಸಾಕಷ್ಟು ಇಳುವರಿನೂ ಕೂಡ ಪಡಿಬೋದು. ಇಲ್ಲೆಲ್ಲ ಅವರು ಡ್ರಿಪ್ ಮುಖಾಂತರ ಕಬ್ಬು ಬೆಳೀತಾ ಇದ್ದಾರೆ. ಆಮೇಲೆ ಸಾಕಷ್ಟು ಈ ಇಲಿಗಳ ಕಾಟ ಆಗಿರ್ಬೋದು, ನೀರು ನಿರ್ವಹಣೆ ಆಗಿರ್ಬೋದು, ಸಾಕಷ್ಟು ವಿಶೇಷತೆಗಳನ್ನ ಅಳವಡಿಸ್ಕೊಂಡು ಮೊದಲು ನಾವು ಸರಿಯಾದ ರೀತಿ ಕಬ್ಬು ಬೆಳೆದದ್ದೇ ಆದಲ್ಲಿ ಮುಂದೆ ಅದನ್ನು ಮೌಲ್ಯವರ್ಧನೆ ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ನಾವು ಬೆಲ್ಲ ಮಾಡಬೇಕು, ಆ ವಿಶೇಷ ಮಾಹಿತಿ ಕೂಡ ಅವರು ಮುಂದಿನ ಸಂಚಿಕೆಯಲ್ಲಿನೂ ಕೂಡ ಅವರು ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಏನಾಗ್ತದಂತಂದರೆ ಯಾರೋ ಕಬ್ಬು ಬೆಳೀತಾರೆ, ಯಾವುದೋ ಫ್ಯಾಕ್ಟ್ರಿಗೆ ಹೋಗ್ತದೆ, ಅಲ್ಲಿ ವ್ಯಾಲ್ಯೂಯೇಷನ್ ಆಗ್ತದೆ, ಅದು ಯಾರ್ದೋ ಇದಕ್ಕೆ ಹೋಗ್ತದೆ, ಯಾವುದೋ ಡ ರಾಜ್ಯಕ್ಕೆ ಹೋಗ್ತದೆ, ಇಲ್ಲ ಬೇರೆ ಎಲ್ಲೆಲ್ಲೋ ಹೋಗ್ತದೆ, ಹೌದಾ? ಇಲ್ಲಿ ನಮ್ಮ ಸುತ್ತಮುತ್ತಲಿನ ರೈತರು ಅವರೇ ಸ್ವತಃ ಸಾವಯವ ರೀತಿಯಲ್ಲಿ ಕಬ್ಬು ಬೆಳೆದು ಅದೇ ಕಬ್ಬಿಂದ ಬೆಲ್ಲ ತಯಾರು ಮಾಡಿ, ಅದು ಬೆಲ್ಲ ಅಷ್ಟೇ ಅಂತಲ್ಲ, ಅದು ಪೌಡ್ರ್ ಬೆಲ್ಲ ಆಗಿರ್ಬೋದು, ಆಮೇಲೆ ಲಿಕ್ವಿಡ್ ಬೆಲ್ಲ ಆಗಿರ್ಬೋದು, ಆಮೇಲೆ ಬಕೆಟ್ ಬೆಲ್ಲ ಆಗಿರ್ಬೋದು, ಆಮೇಲೆ ಸ್ಕ್ವೇರ್ ಬಾರ್ ಬೆಲ್ಲ ಆಗಿರ್ಬೋದು, ಬಾರ್ ಥರ ಬೆಲ್ಲ ಮಾಡ್ತಾರೆ ಬೆಲ್ಲ ಆಗಿರ್ಬೋದು. ಈ ಥರ ಸಾಕಷ್ಟು ವಿಶೇಷತೆ. ಯಾಕಂದರೆ ನಮ್ಮಲ್ಲಿ ನಮ್ಮ ಜಮೀನಲ್ಲಿ ಬೆಳೆದು ತಿನ್ನೋ ತೃಪ್ತಿ, ನಮ್ಮ ನಮ್ಮ ಜಿಲ್ಲೆ, ನಮ್ಮ ಸುತ್ತಮುತ್ತ ಬಾಗಲಕೋಟೆ ಜಿಲ್ಲೆ ನಮ್ಮಲ್ಲಿ ಬೆಳೆದತಕ್ಕ ತಿನ್ನೋದಕ್ಕಿಂತ ಈಗ ನಾವೇನು ಮಾಡ್ತೀವಿ, ಕೆಮಿಕಲ್ಗೆ ಮೊರೆ ಹೋಗಿ ಸಾಕಷ್ಟು ನಾವು ಈ ಶುಗರ್ ಅಲ್ಲದೇ ಮತ್ತು ಬೇರೆ ಬೇರೆ ಶುಗರ್ ಕಂಟೆಂಟ್ ಇರೋ ಪದಾರ್ಥಕ್ಕಿಂತ ಆರ್ಗ್ಯಾನಿಕ್ಕಾಗಿ ಬೆಳೆದು ಸಾಕಷ್ಟು ವಿಶೇಷವಾಗಿ ಅವ್ರು ತಯಾರು ಮಾಡಿದ್ದಾರೆ. ಅದರ ಟೇಸ್ಟು ಕೂಡ ನಾವು ನೋಡಿದ್ದೀವಿ. ನಿಮಗೆ ಅದ್ರ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿ ಅಂತಂದರೆ ಒಂದೊಂದು ಸಬ್ಜೆಕ್ಟ್ ಅಂದರೆ ಒಂದೊಂದು ಅವ್ರು ತಯಾರು ಮಾಡ್ತಕ್ಕಂಥ ಸಬ್ಜೆಕ್ಟ್ ಪ್ರಾಡಕ್ಟನ್ನು ನಾವು ಹೇಳ್ಕೊತ ಹೋದ್ರೆ ಒಂದೊಂದು ಎಪಿಸೋಡ್ ಆಗ್ತಾವೆ. ಅದರ ಬಗ್ಗೆ ಫುಲ್ ಎಪಿಸೋಡ್ ಮಾಹಿತಿನೂ ಕೂಡ ನಾವು ಅದರಲ್ಲಿ ಕೊಡ್ತೀವಿ. ಆ ನಿಟ್ಟಿನಲ್ಲಿ ಸರ್, ಈಗ ನೀವು ಸಾಕಷ್ಟು ಈಗ ಕಬ್ಬಾತು, ಈಗ ವ್ಯಾಲ್ಯೂ ಎಡಿಷನು ಮಾಡಿದ್ರಿ, ಆಮೇಲೆ ಸಾಕಷ್ಟು ಅಲೆ ಮನೆಯೂ ಹಾಕ್ಕೊಂಡಿದ್ದೀರಿ. ಒಂದು ಒಳ್ಳೆಯ ರೀತಿಯ ಒಂದು ಪ್ರೊಸೆಸ್ ಆಗ್ತಾಯಿದೆ. ಈ ಕಡೆ ನೀವು ಬೆಳೆಯೋದು ಆಯಿತು, ಆಮೇಲೆ ಅದ್ರ ಜೊತೆ ವ್ಯಾಲ್ಯೂ ಎಡಿಷನು ಆಯಿತು.
ಹೌದು.
ಈಗ ಇದು ನಿಮಗೆ ಹನ್ನೆರಡು ತಿಂಗಳ ಸೀಸನ್ ವರ್ಕೌಟ್ ಆಗ್ತದಾ?
ಆಗತ್ತೆ ಸರ್. ಯಾಕಂದ್ರೆ ಕಬ್ಬು ಅದೇ ಆವಾಗಲೇ ಹೇಳಿದಾಗೆ ವಾರ್ಷಿಕ ಬೆಳೆ ಹನ್ನೆರಡು ತಿಂಗಳು, ಮೆಚ್ಯೂರಿಟಿ ಪೀರಿಯಡ್ ಹನ್ನೆರಡು ತಿಂಗಳು ಆಗ್ಬೇಕಾಗತ್ತೆ ರೀ. ನಮ್ಗೆ ಒಂಬತ್ತು ತಿಂಗಳ ಆದ ನಂತರ ಕಬ್ಬಿನಲ್ಲಿ ಸುಕ್ರೋಸ್ ಪ್ರಮಾಣ ಜಾಸ್ತಿ ಆಗ್ಲಿಕ್ಕೆ ಶುರು ಆಗತ್ತೆ ರೀ. ಅವಾಗ ನಾವು ಕಬ್ಬನ್ನ ಮಿಲ್ಲಿಗೆ ಅರಿಬೇಕಂತಂದ್ರೆ ಬೆಲ್ಲ ಮಾಡೋದು ಅಥವಾ ಸಕ್ಕರೆ ಮಿಲ್ಲಿಗೆ ಕೊಡ್ಬೇಕಂದ್ರೆ ಹನ್ನೆರಡು ತಿಂಗಳದ ಪೂರ್ಣ ಪರಿಪೂರ್ಣ ಪಕ್ವ ಆದ್ಮೇಲೆ ಅದರೊಳಗೆ ಸಕ್ಕರೆ ಅಂಶ ಜಾಸ್ತಿ ಆಗ್ಲಿಕ್ಕೆ ಅದು ತನ್ನ ಸಮಯವನ್ನು ತಗೊಳ್ತದೆ. ಹಾಗಾಗಿ ನಾವೇನು ಮಾಡ್ತಾ ಇದೀವಿ ಅಂತಂದ್ರೆ ನಮಗೆ ಮಾಧ್ಯಮಾವಧಿ ಮತ್ತು ಅಲ್ಪಾವಧಿ ತಳಿಗಳನ್ನು ಕೂಡ ನಾವು ಬೆಳೀತಾ ಇದ್ದೀವಿ. ನಾವು ಹತ್ತು ತಿಂಗಳಿಗೂ ಕಟಾವು ಮಾಡ್ಬೋದು, ಹನ್ನೆರಡು ತಿಂಗಳು ಕಟಾವು ಮಾಡ್ಬೋದು, ಹದಿನಾಲ್ಕು ತಿಂಗಳು ಕಟಾವು ಮಾಡ್ಬೋದು. ಆ ಥರ ತಳಿಗಳನ್ನು ನಾವು ಒಂದು ಆಯ್ಕೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಉದಾಹರಣೆ ಹೇಳ್ಬೇಕಂದ್ರೆ ಆ ಸಿ ಒ ಆರುನೂರ ಎಪ್ಪತ್ತೊಂದು ಅಂತೇಳಿ ಅದನ್ನು ಸ್ಥಳೀಯ ಭಾಷೆಯಲ್ಲಿ ಗಂಗಾವತಿ ಅಂತೇಳಿ ಕರೀತಾರೆ ಆ ಕಬ್ಬನ್ನು. ಅದು ನೀವು ಒಂಬತ್ತು ತಿಂಗಳಿಗೆ ಅದನ್ನು ಕಟಾವು ಮಾಡ್ಬೋದು. ನೀವು ಒಂಬತ್ತು ತಿಂಗಳಿಗೆ ಕಟಾವು ಮಾಡಿದಾಗ ಕೂಡ ಹನ್ನೊಂದು ರಿಕವರಿಯನ್ನು ಅದು ಪಡೀಲಿಕ್ಕೆ ಸಾಧ್ಯ ಇದೆ. ಮತ್ತು ಅದೇ ರೀತಿ C O eighty six zero thirty two ಅಂತೇಳಿ ನಮ್ಮಲ್ಲಿ ಒಂದು ಹೆಚ್ಚು ಜನಪ್ರಿಯವಾದ ತಳಿಯನ್ನು ನಾವು ಹನ್ನೆರಡು ತಿಂಗಳಿಗೆ ಅದನ್ನು ಕಟಾವು ಮಾಡಿ ಬೆಲ್ಲವನ್ನು ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಒಂದು ಹನ್ನೆರಡು ಹನ್ನೆರಡು ತಿಂಗಳು ಕಾಯಲೇಬೇಕಾಗತ್ತೆ. ಮತ್ತು ನೀವು ಎಷ್ಟು ಒಂದು ಗುಣಮಟ್ಟದ ಒಂದು ಉತ್ಪ ಉತ್ಪನ್ನವನ್ನು ತೆಗಿಬೇಕಂತಂದರೆ ಉತ್ತಮ ಗುಣಮಟ್ಟದ ಕಬ್ಬನ್ನು ಕೂಡ ಅಷ್ಟೇ ಮುಖ್ಯವಾಗಿ ಪಾತ್ರವಹಿಸ್ತದೆ.
ಇಲ್ಲಿ ಇದರಲ್ಲಿ ಸಾಕಷ್ಟು ವಿಶೇಷತೆ. ಈಗ ನೀವು ಕಬ್ಬು ಬೆಳಿತೀರಿ, ಆಮೇಲೆ ನೀವು ಅಲೆ ಮನ್ಯಾಗ ಹಾಕ್ತೀರಿ. ಈಗ ಮಳೆಗಾಲದಲ್ಲಿ ಆದರೆ ಒಂದು ತ್ರೀ ಮಂತ್ಸ್ ಹ್ಞೂ ಆ ಆ ತ್ರೀ ಮಂತ್ಸ್ ಪೀರಿಯಡ್ ಒಂದು ತ್ರೀ ಟು ಫೋರ್ ಮಂತ್ಸ್ ಬೇಕಾಗ್ತದೆ ನಿಮ್ಗೆ ಮಳೆಗಾಲದಲ್ಲಿ. ಆ ಸಂದರ್ಭದಲ್ಲಿ ನೀವು ಯಾವ ರೀತಿ ಕಾರ್ಯನಿರ್ವಹಿಸ್ತೀರಿ?
ಇಲ್ಲ, ನಮ್ದು ಬೆಲ್ಲ ಗಾಣದ ಮನೆ ಯೂಶ್ವಲಿ ಮಾಡ್ಬೇಕಂದ್ರೆ ನವಂಬರ್ದಿಂದ ಮಾರ್ಚ್ವರೆಗೂ ನಮ್ಮದು ಬೆಲ್ಲ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಸೀಸನ್ ನಮ್ಮದು. ನೀವೇನು ಸಕ್ಕರೆ ಕಾರ್ಖಾನೆಗಳು ಯಾವ ತಮ್ಮ ಕಾರ್ಯಕ್ರಮ ಇದನ್ನ ನುರಿ ಅರಿಯುವಿಕೆಯನ್ನು ಶುರು ಮಾಡ್ತಾರೋ ಅದೇ ರೀತಿ ಕೂಡ ನಮ್ಮ ಬೆಲ್ಲ ಕೂಡ ನಾವು ಅದೇ ನವಂಬರ್ನಿಂದ ಶುರು ಮಾಡ್ತೀವಿ. ಆ ಮಳೆಗಾಲದಲ್ಲಿ ಜಮೀನಿಂದ ಕಬ್ಬು ತರಲಿಕ್ಕೂ ಆಗೋದಿಲ್ಲ, ಮತ್ತು ಜ ಕಬ್ಬಿನಲ್ಲಿ ಇರ್ತಕ್ಕಂಥ ಸುಕ್ರೋಸ್ ಪ್ರಮಾಣ ಭಾಳಷ್ಟು ಕಡಿಮೆ ಆಗುತ್ತೆ. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಬೆಲ್ಲದ ಇಳುವರಿ ಭಾಳ ಕಡಿಮೆ ಆಗುತ್ತೆ. ನಮಗೆ ಕನಿಷ್ಠ ನಮಗೆ ಹನ್ನೆರಡಾದ್ರೂ ರಿಕವರಿ ಬರಲೇಬೇಕು. ನಮಗೆ ಹನ್ನೆರಡು ರಿಕವರಿ ಬರದೇ ಇದ್ದರೆ ನಾವು ಮಾಡಿದ್ರೆ ನಮಗೆ ಅದು ಅಷ್ಟೊಂದು ಲಾಭದಾಯಕ ಆಗೋದಿಲ್ಲ. ಹಾಗಾಗಿ ಮಳೆಗಾಲದಲ್ಲಿ ಯೂಶಲಿ ಸಕ್ಕರೆ ಕಾರ್ಖಾನೆಗಳು ಇರ್ಬೋದು ಅಥವಾ ಬೆಲ್ಲದ ಕಾರ್ಖಾನೆಗಳು ಯಾವುದೇ ಕೂಡ ಪ್ರಾರಂಭ ಆಗಿರೋದಿಲ್ಲ. ನವಂಬರ್ನಿಂದ ಏನು ನಮಗೆ ಚಳಿಗಾಲ ಶುರು ಆಗುತ್ತೆ. ಚಳಿಗಾಲ ಶುರು ಚಳಿ ಶುರು ಆದಾಗ ನಾವೇನು ಮೂಡುಗಾಳಿ ಅಂತ ಕರಿತೀವಿ, ಆ ಮೂಡುಗಾಳಿಯ ಪ್ರಮಾಣದೊಳಗೆ ಕಬ್ಬಿನೊಳಗೆ ತನ್ನ ಸುಕ್ರೋಸ್ ಅಂಶನ ಅದು ತನ್ನ ಗ್ಲುಕೋಸ್ ಮತ್ತು ಸುಕ್ರೋಸ್ ಅಂಶ ಜಾಸ್ತಿ ಮಾಡೋದ್ರಿಂದ ಮತ್ತು ನೀರಿನ ಅಂಶ ಕಡಿಮೆ ಇರೋದ್ರಿಂದ ಆ ಟೈಮ್ನಲ್ಲಿ ನಾವು ಕಬ್ಬನ್ನು ಅರೆದ್ರೆ ಅದು ಹೆಚ್ಚು ಗುಣಮಟ್ಟದ ಬೆಲ್ಲ ಮತ್ತು ಹೆಚ್ಚು ಹೂವು ಇದು ನಾವು ಇಳುವರಿಯನ್ನು, ಬೆಲ್ಲದ ಇಳುವರಿಯನ್ನು ನಾವು ತಗೊಳ್ಳಿಕ್ಕೆ ಅದು ಹೆಚ್ಚು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಈಗ ಈಗ ಆಯ್ತು, ಕಬ್ಬ ಆಯಿತು, ಅಲೆಮನೆ ಆಯ್ತು, ಬೆಲ್ಲ ಆಯ್ತು, ಸಾಕಷ್ಟು ಜ ವಿಷಯಗಳನ್ನು ಹೇಳಿದ್ರಿ. ಅದೇ ಥರ ಈ ಕಬ್ಬು, ಅಲೆಮನೆ, ಬೆಲ್ಲ ಇದಲ್ಲದೆ ಮತ್ತೆ ನಿಮ್ಮ ತೋಟದಲ್ಲಿ ಮತ್ತೆ ಏನೇನು ನಿಮ್ಮ ಆ್ಯಕ್ಟಿವಿಟೀಸ್ಗಳನ್ನು ಮಾಡಿದ್ದೀರಿ?
ಅದೇ ನಮ್ಮಲ್ಲಿ ಒಂದು ವಾಣಿಜ್ಯ ಬೆಳೆಗಳಂತಂತಂದರೆ ಕಬ್ಬು ಮತ್ತು ಅರಿಶಿನ ಎರಡು ಮುಖ್ಯ ವಾಣಿಜ್ಯ ಬೆಳೆಗಳಿದ್ದಾವೆ ಸರ್ ನಮ್ಮಲ್ಲಿ.
ಹ್ಞೂ
ನಾವು ಅರಿಶಿಣವನ್ನು ಸುಮಾರು ಎರಡು ಸಾವಿರದ ಹತ್ತರಿಂದ ಸಾವಯವ ಪದ್ಧತಿಯಲ್ಲಿ ಬೆಳೆಯೋದ್ರಿಂದ ನಾವು ಬೇರೆಯವ್ರಿಗಿಂತ ಹೆಚ್ಚಿನ ಕರ್ಕುಮಿನನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗಿದೆ.
ಹ್ಞೂ ಹ್ಞೂ
ಸಾವಯವ ಪದ್ಧತಿಯಲ್ಲಿ ಯಾವಾಗಲೂ ಕೂಡ ಒಂದು ಒಂದೂವರೆ ಪರ್ಸೆಂಟಷ್ಟು ಕರ್ಕುಮಿನನ್ನು ಅರಿಶಿಣದಲ್ಲಿ ಹೆಚ್ಚಿಗೆ ತಗೊಳ್ಳಿಕ್ಕೆ ಸಾಧ್ಯ ಆಗಿದೆ.
ಹ್ಞೂ
ಮತ್ತು ನಾವು ಅರಿಶಿಣದಲ್ಲಿ ಸುಮಾರಾಗಿ ಒಂದೇ ಒಂದೇ ಅರಿಶಿಣ ತಳಿಯನ್ನು ಬೆಳೀತಾ ನಾವು ನಾವು ರೆಗ್ಯುಲರಾಗಿ ಅರಿಶಿಣ ಬೆ ಅರಿಶಿಣದಲ್ಲಿ ಸೇಲಮು, ಕಡಪ, ಪ್ರಗತಿ, ಪೀತಾಂಬರು ಮತ್ತು ಪ ಇದನ್ನು ಪ್ರತಿಭಾ ಈ ಥರ, ಮತ್ತು ಮಾವಿನ ಶುಂಠಿ ಈ ಥರದ್ದು ಸುಮಾರು ಕಸ್ತೂರಿ ಅರಿಶಿಣ ಸುಮಾರು ಆರೆಂಟು ತಳಿಗಳನ್ನು ನಾವು ಸುಮಾರು ಕಾಪಾಡ್ಕೊಂಡು ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಯಾವ ಮಾರುಕಟ್ಟೆಗೆ ಯಾವ್ದು ಬೇಕಾಗತ್ತೆ ಅಂತ ತಿಳ್ಕೊಂಡು ಅದನ್ನು ನಾವು ಅರಿಶಿಣವನ್ನು ನಾವೇ ಒಂದು ಪ್ರೊಸೆಸ್ ಮಾಡಿ ಅದನ್ನು ಮೌಲ್ಯವರ್ಧನೆ ಮಾಡಿ ನಮ್ಮ ಬ್ರ್ಯಾಂಡ್ನಲ್ಲಿ ಕಳಿಸ್ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅದಲ್ಲದೆ ಕೂಡ ಕರಿಬೇವನ್ನು ಬೆಳೆದಿದ್ದೀವಿ.
ಹ್ಞೂ
ಅದಾದಮೇಲೆ ನಿಂಬೆ ಹುಲ್ಲ ಬೆಳೆದಿದ್ದೀವಿ ನಾವು.
ಹ್ಞೂ
ಅದಾದಮೇಲೆ ನಾವು ಹೆಬ್ಬೇವಿತ್ತು, ಅದು ಕಟಾವು ಮಾಡಿದ್ದೀವಿ ಈಗ.
ಹ್ಞೂ ಹ್ಞೂ
ಆಮೇಲೆ ಬಾರೆ ಮತ್ತು ಈ ಥರ ಸುಮಾರು ಬೆಳೆಗಳನ್ನು ನಾವು ಬೆಳಿತೇವೆ.
ಹ್ಞೂ
ನಮ್ಮಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳಂಥ ಗೋವಿನ ಜೋಳ, ನಮ್ಮಲ್ಲಿ ಒಂದು ಕೆಂಪು ದೇಸಿ ಗೋವಿನ ಜೋಳ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಅದು ದಾಳಂಬೆ ಬಣ್ಣದ್ದು ಗೋವಿನ ಜೋಳ ಇದೆ ನಮ್ಮಲ್ಲಿ.
ಹ್ಞೂ
ಅದನ್ನು ಪ್ರತಿ ವರ್ಷ ನಾವು ಬೆಳೀತಾ ಹೈಬ್ರಿಡನ್ನು ನಾವು ಯಾವುದೇ ಕಾರಣಕ್ಕೂ ಬಳಸ್ತಾ ಇಲ್ಲ. ನಾವು ಹೈಬ್ರಿಡ್ ಆಗಿರ್ಬೋದು ಅಥವಾ ಈ ಕೆಮಿಕಲ್ ಟ್ರೀಟೆಡ್ ಬೀಜಗಳನ್ನು ನಾವು ಯಾವುದೂ ಕೂಡ ಬಳಸ್ತಾ ಇಲ್ಲ, ಯಾವ್ದು ಯಾವುದನ್ನು ಕೂಡ ಬಳಸ್ತಾ ಇಲ್ಲ.
ಹಾಂ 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 ಜೆನೆಟಿಕ್ ಮಾಡಿಫೈ ಆದಂಥವು. ಹ್ಞೂ ಹ್ಞೂ
ಹಾಗಾಗಿ ನಮ್ಮದೇ ಬೀಜಗಳು, ಜಮೀನು ಬೇಕಾದಂಥ ಬೀಜಗಳನ್ನ ನಾವೇ ಉತ್ಪಾದನೆ ಮಾಡಿಕೊಂಡು ನಮ್ಮ ಜಮೀನಲ್ಲಿ ಬೆಳೀತಾ ಇದ್ದೇವೆ ನಾವು.
ಹ್ಞೂ ಹ್ಞೂ ತುಂಬ ವಿಷಯ.
ನಮ್ದು ಈಗ ನಾವು ಆಗಲೇ ಹೇಳಿದಂಗೆ ಸಾವಯವ ಪದ್ಧತಿಯಲ್ಲಿ ನಾವು ಕಬ್ಬನ್ನು ಬೆಳೆದಿದ್ದೀವಿ. ಆ ಕಬ್ಬನ್ನು ನಾವು ಇಲ್ಲೇ ನಮ್ಮ ಗಾಣದ ಮನೆಯಲ್ಲಿ ಬೆಲ್ಲ ಉತ್ಪಾದನೆ ಮಾಡಲಿಕ್ಕೆ ಬಳಸ್ತಾ ಇದ್ದೀವಿ. ಆ ಸಾವಯವ ದೃಢೀಕರಣ ಆಗಿರ್ಬೋದು ಜಮೀನವ್ರದ್ದು, ಆ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ಕಬ್ಬನ್ನು ತೊಗೊಂಡು ಬಂದು ನಾವು ನಮ್ಮ ಸ್ವಂತ ಗಾಣದ ಮನೆಯಲ್ಲಿ ನಾವು ಆ ಕಬ್ಬಿನ ರಸವನ್ನು ತೆಗೆದು ಅದನ್ನು ನಾವು ಬೆಲ್ಲವನ್ನು ಮಾಡ್ತಾಯಿದ್ದೀವಿ. ನಮ್ಮದು ಯೂನಿಟ್ ಸ್ಪೆಷಾಲಿಟಿ ಏನಂತಂತ ಕೇಳಿದ್ರೆ, ನಮ್ಮ ಒಂದು ಗಾಣದ ಮನೆ ಏನಿದೆ ಅದು ಸಂಪೂರ್ಣವಾಗಿ ಒಂದು ಹೈಜೆನಿಕ್ ಕಂಡೀಷನಲ್ಲಿ ನಾವು ಅದನ್ನು ಬೆಲ್ಲವನ್ನು ತಯಾರು ಮಾಡ್ತಾಯಿದ್ದೀವಿ. ನಮ್ಮ.